ಇವರು ಎಲೆಕ್ಷನ್ ನಿಂತ್ರು ಅಂತ ಬಿಟ್ಟು ನಾವ್ಯಾರು ನಿಲ್ಲೋದ್ ಬೇಡವಾ? ಸುಮಲತಾ ಅಂಬರೀಶ್ ಅವರಿಗೆ ಟಾಂಗ್ ಕೊಟ್ಟ ಶ್ರೀರಂಗಪಟ್ಟಣದ ಸುಮಲತಾ. ವೀಕ್ಷಕರೇ, ಫೈರಿಂಗ್ ನ್ಯೂಸ್ಗೆ ಸ್ವಾಗತ. ಸುಮಲತಾ ಅವ್ರನ್ನ ಸೋಲ್ಸಕ್ಕೆ ಮೈತ್ರಿ ಸರ್ಕಾರದಿಂದ ತಂತ್ರ ಹೂಡಿದ್ದಾರೆ. ಸುಮಲತಾ ಅಂತಾನೆ ಹೆಸರಿರುವಂತ ಮೂರು ಜನ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸಿದಾರೆ ಅಂತ ಜನಗಳು ಆರೋಪ ಮಾಡ್ತಿದ್ದಾರೆ. ಸುಮಲತಾ ಅಂಬರೀಶ್ ಅವರು ಕೂಡ ಯಾರು ಯಾರನ್ನ ಪಕ್ಷೇತರವಾಗಿ ನಿಲ್ಸಿದ್ದಾರೆ, ಒಂದೇ ಹೆಸರಿರೋರ್ನ ಎಲ್ಲಿ ಹುಡುಕಿದ್ದಾರೆ ಅಂತ ಅಂದ್ಬಿಟ್ಟು ನನಗೆ ಗೊತ್ತು ಅಂತ ಅಂದ್ಬಿಟ್ಟು ಆರೋಪ ಮಾಡಿದ್ರು. ಈ ಆರೋಪಕ್ಕೆ ಪ್ರತಿಕ್ರಿಯಿಸಿರುವಂತ ಶ್ರೀರಂಗಪಟ್ಟಣದ ಸುಮಲತಾ ಅನ್ನೋರು, ಎಲ್ಲ ಗೊತ್ತಿದ ಮೇಲೆ ಸುಮ್ನಿರಿ, ಏನೋ ನೀವು ಎಲೆಕ್ಷನ್ ನಿಂತ್ರಿ ಅಂದ್ಬಿಟ್ಟು ನಾವ್ಯಾರು ನಿಲ್ಲೋದ್ ಬೇಡವಾ, ನಮ್ಗೆ ಯಾವ ಪಕ್ಷದವರು ಹೇಳ್ಬಿಟ್ಟು ನಮ್ ನಿಲ್ತಿಲ್ಲ ಎಲೆಕ್ಷನ್ಗೆ, ಯಾವುದೇ ಕಾರಣಕ್ಕೂ ನಾವು ನಾಮಪತ್ರನ ವಾಪಸ್ ತಗೊಳಲ್ಲ ಅಂತ ಟಾಂಗ್ ಕೊಟ್ಟಿದ್ದಾರೆ. ಒಂದೇ ಹೆಸರು ಇರುವಂತ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸಿ ಓಟ್ನ ಡಿವೈಡ್ ಮಾಡೋದು ಹಳೆ ತಂತ್ರ. ಆದ್ರೆ ಈ ಸರಿ ಎಲೆಕ್ಷನ್ ಅಲ್ಲಿ ಏನಾಗಿದೆ, ಹೆಸರಿನ ಜೊತೆಗೆ ಅಭ್ಯರ್ಥಿಯ ಫೋಟೋ ಬರುತ್ತೆ. ಅದರಿಂದಾಗಿ ಸುಮಲತಾ ಅಂಬರೀಷ್ಗೆ ಓಟ್ ಹಾಕ್ಬೇಕು ಅನ್ಕೊಂಡಿರೋ ಮತದಾರರು ಅವ್ರನ್ನ ಕಂಡುಹಿಡಿಯೋದು ಸುಲಭ, ಸರಿಯಾದ ಅಭ್ಯರ್ಥಿಗೆ ವೋಟ್ ಮಾಡೋದು ಸುಲಭ ಅಂತ ಅಂದ್ಬಿಟ್ಟು ಜನಗಳು ಮಾತಾಡ್ತಾ ಇದ್ದಾರೆ. ಮತ್ತಷ್ಟು ಅಪ್ಡೇಟ್ಸ್ ರಾಜಕೀಯದಲ್ಲಿ ಏನಾಗ್ತಿದೆ ನಿಮಗೆ ತಿಳಿಸ್ಕೊಡ್ತೀವಿ ವೀಕ್ಷಕರೇ. ನೋಡ್ತಾರೆ ಫೈರಿಂಗ್ ನ್ಯೂಸ್ ನಿಮ್ಮ ಸಮರ ಟಿವಿಯಲ್ಲಿ. Just think positive. ಇವರು ಎಲೆಕ್ಷನ್ ನಿಂತ್ರು ಅಂತ ಅಂದ್ಬಿಟ್ಟು ನಾವ್ಯಾರು ನಿಲ್ಲೋದ್ ಬೇಡವಾ? ಸುಮಲತಾ ಅಂಬರೀಶ್ ಅವರಿಗೆ ಟಾಂಗ್ ಕೊಟ್ಟ ಶ್ರೀರಂಗಪಟ್ಟಣದ ಸುಮಲತಾ.